Hello friends, welcome back to my YouTube channel Sihi Nenapu Kannada vlogs. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಮೊದಲೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಮೊದಲೇದಾಗಿ ನಿಮಗೆ ಬರುತ್ತೆ. ಸೊ ನಿಮ್ಗೇನಾದ್ರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಅಷ್ಟು ಮುಖ್ಯವಾಗಿ ಅಮ್ಮನವ್ರಿಗೆ ಮಾಂಗಲ್ಯ ಮಾಡಬೇಕು. ಮಾಂಗಲ್ಯ ನೋಡಿ ಇದೇ ರೀತಿ ಇರಬೇಕು ಅರ್ಶಿನ ಕೊಂಬು. ಇದರಿಂದ ಅಮ್ಮನವ್ರಿಗೆ ಐದು ಎಳೆ ಇಲ್ಲಾಂದ್ರೆ ಏಳು ಇಲ್ಲಾಂದ್ರೆ ಒಂಬತ್ತು ಎಳೆ ದಾರದಲ್ಲಿ ಮಾಂಗಲ್ಯನ ಮಾಡ್ಕೊಬೇಕು. ನೀವು ಚಿನ್ನನೂ ಹಾಕಿ, ಬೆಳ್ಳಿ ತಾಳಿ ಆದ್ರೂ ಹಾಕಿ, ಆದ್ರೆ ಮುಖ್ಯವಾಗಿ ಅಮ್ಮನವ್ರಿಗೆ ಅರ್ಶಿನ ಕೊಂಬಿನಿಂದ ತಾಳಿನ ಫಸ್ಟ್ ನೀವು ಹಾಕ್ಲೇಬೇಕು. ಅದಾದ್ಮೇಲೆ ಕಂಕಣ, ರಥದ ದಾರ ಬೇರೆ ಕಂಕಣ ಬೇರೆ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ. ಫಸ್ಟು ಒಂದು ವಿಳೆದೆಲೆ ಇಟ್ಟು ಅದ್ರ ಮೇಲೆ ಅರ್ಶಿನ ಕೊಂಬಿಟ್ಟು ಒಂಬತ್ತು ಎಳೆ ದಾರ ತಗೊಂಡು ಅದಕ್ಕೆ ಒಂಬತ್ತು ಗಂಟಾಕಿ. ಬೇರೆಯವ್ರು ಹೇಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ, ನಾನು ಯಾವ ರೀತಿ ಮಾಡ್ತೀನಿ ಆ ರೀತಿ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ. ಒಂಬತ್ತು ಎಳೆ ದಾರ ತಗೊಂಡು ಒಂಬತ್ತು ಗಂಟು, ಮಧ್ಯದಲ್ಲಿ ಒಂದು ಗಂಟು ಹಾಕಿದ್ರೆ ಆ ಕಡೆ ಈ ಕಡೆ ಬಂದ್ಬಿಟ್ಟು ನಾಲ್ಕು ಗಂಟು, ಈ ಕಡೆ ನಾಲ್ಕು ಗಂಟು, ಮಧ್ಯದಲ್ಲಿ ಒಂದು ಗಂಟು, ಒಟ್ಟು ಒಂಬತ್ತು. ಅದನ್ನ ಯಾರ ಕೈಲಿ ಕಟ್ಟಿಸ್ಕೊಬೇಕು? ನಿಮ್ಮ ಹಸ್ಬೆಂಡ್ ಹತ್ರ ಕಟ್ಟಿಸ್ಕೊಬೋದು, ಇಲ್ಲಾಂದ್ರೆ ಮನೇಲಿ ಯಾರಾದ್ರೂ ಮುತ್ತೈದೆಯರಿದ್ರೆ ಅವ್ರ ಕೈಲೂ ನೀವು ಕಟ್ಟಿಸ್ಕೊಬೋದು. ಅದಾದ್ಮೇಲೆ ಒಂದು ಹೂವು ಮತ್ತೆ ಒಂದು ವಿಳೆದೆಲೆ ತಗೊಂಡ್ಬಿಟ್ಟು ಅದನ್ನ ಒಂದು ಕಂಕಣ ಮಾಡಿ, ಮಾಮೂಲಿ ಒಂದು ಐದು ಎಳೆ ದಾರ ತಗೊಂಡು ಅದನ್ನ ಕಂಕಣ ಮಾಡಿ ಅಮ್ಮನವರ ಬಲಗೈಗೆ ನೀವು ಕಟ್ಟಬೇಕಾಗುತ್ತೆ. ಇದನ್ನ ಮರಿಬೇಡಿ. ಮಾಂಗಲ್ಯದ ಜೊತೆಗೆ ನೀವು ಕಂಕಣ ಕೂಡ ಅಮ್ಮನವ್ರಿಗೆ ನೀವು ಕಟ್ಟಲೇಬೇಕು. ಇದು ಎಷ್ಟೊಂದು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ನನ್ಗೆ ಗೊತ್ತಿಲ್ಲ. ಅಮ್ಮನವರ ಬಲಗೈಗೆ ನೀವು ಕಂಕಣನ ಕಟ್ಟಲೇಬೇಕು. ಒಂದು ಮಹಾಲಕ್ಷ್ಮಿದು ಒಂದು ಹಾಡೆ ಇದೆ ನೋಡಿ, ಕಂಕಣ ಕೈಯ ತಿರುಗುತ್ತ ಬಾರೆ. ಅದಾದ್ಮೇಲೆ ಇನ್ನ ತೆಂಗಿನಕಾಯಿ, ಒಂದು ತೆಂಗಿನಕಾಯಿ ತಗೊಬೇಕು. ಅದು ಮೂರು ಕಣ್ಣು ಮುಚ್ಚಿರ್ಬೇಕು, ಜುಟ್ಟು ಚೆನ್ನಾಗಿರ್ಬೇಕು, ಮುಖವಾಡ ಸೊಟ್ಟಪಟ್ಟ ಕುತ್ಕೋಬಾರ್ದು. ಅಂದ್ರೆ ಅದು ಒಂದು ತೆಂಗಿನಕಾಯಿದು ಮುಖ ಅಂದ್ರೆ ಆಕಾರ ತುಂಬಾ ಚೆನ್ನಾಗಿರ್ಬೇಕು. ಒಂದು ತೆಂಗಿನಕಾಯಿನ ತಗೊಂಡು ಅದಕ್ಕೆ ನೀವು ಸ್ವಲ್ಪ ಅರ್ಶಿನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಅರ್ಶಿನದಲ್ಲಿ ತಿಕ್ಬಿಟ್ಟು ನೀವು ಅದನ್ನ ಒಂದ್ ಕಡೆ ಒಣಗಕ್ಕೆ ಬಿಟ್ಬಿಡ್ಬೇಕು. ಕಣ್ಕಪ್ಪಿಂದ ಹಿಡಿದ್ಬಿಟ್ಟು ಅಮ್ಮನವ್ರಿಗೆ ಇಡೋ ಕುಂಕುಮದಿಂದ ಹಿಡಿದ್ಬಿಟ್ಟು ತುಟಿಗೆ ಹಾಕೋ ಒಂದು ತುಟಿ ಬಣ್ಣದಿಂದ ಹಿಡಿದ್ಬಿಟ್ಟು ಪ್ರತಿ ಒಂದು ನಾವು ಹೊಸದಿಂದನೇ ತಗೊಂಬರ್ಬೇಕು. ಇದಾದ್ಮೇಲೆ ಅಮ್ಮನವರ ಉಡಿ ತುಂಬೋದು, ಅಂದ್ರೆ ಉಡಿ ಅಕ್ಕಿ. ಎಲ್ಲಾರು ಏನ್ ಮಾಡ್ಬಿಡ್ತಾರೆ, ಸೀರೆ ಅಂತಂದು ಆಲ್ರೆಡಿ ಉಡ್ಸಿದೀವಲ್ವಾ, ಮುಂದೆ ಎಲ್ಲ ಇಟ್ಟಿದೀವಲ್ವಾ, ಅಮ್ಮನವ್ರಿಗೆ ನಾವು ಉಡಿ ಇಡಂಗಿಲ್ಲ ಅಂತಂತಾರೆ. ಸೊ ಯಾವ ರೀತಿ ಅಂತಂದ್ರೆ, ಒಂದು ಅಲಂಕಾರಕ್ಕೆ ಒಂದು ಹೆಣ್ಣು ಏನೇನ್ ಬಳಸ್ತಾಳೆ ಅದನ್ನೆಲ್ಲ ಪ್ರತಿ ಒಂದನ್ನು ಒಂದು ತಟ್ಟೆಲಿ ಇಡಬೇಕು. ಒಂದು ಮೊದಲು ನೀವು ಒಂದು ಬ್ಲೌಸ್ ಪೀಸ್ ತಗೊಳ್ಳಿ, ಹೊಸದು ಬ್ಲೌಸ್ ಪೀಸ್ ತಗೊಂಡ್ಬಿಟ್ಟು ಅದಕ್ಕೆ ನಿಮ್ಮ ಕೈಯಿಂದ ಐದು ಬೊಕ್ಸೆ ಇಲ್ಲ ಅಂತಂದ್ರೆ ಮೂರು ಬೊಕ್ಸೆ ಅಷ್ಟು ಅಕ್ಕಿ ಹಾಕಿ, ಎರಡು ಅಚ್ಚು ಬೆಲ್ಲ ಇಟ್ಬಿಟ್ಟು, ಎರಡು ಕೊಬ್ಬರಿ ಬಟ್ಲು ಇಟ್ಬಿಟ್ಟು, ಗಂದಿಗೆ ಅಂಗಡಿಲೆಲ್ಲ ಅಲಂಕಾರ ವಸ್ತು ಅಂತ ಸಿಗುತ್ತೆ, ಒಂದು ಪ್ಯಾಕೆಟಲ್ಲಿ ಸಿಗುತ್ತೆ, ಅದನ್ನ ತಗೊಂಡು ಬಂದ್ಬಿಟ್ಟು ಇಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಮತ್ತೆ ಒಂದು ಸ್ವಲ್ಪ ಹೂವು ಮತ್ತೆ ಹಸಿರು ಬಳೆ, ನೂರ ಒಂದು ರೂಪಾಯಿ ಕಾಸು ಇಡ್ಲೇಬೇಕು, ನೀವು ಮಿಸ್ ಮಾಡಕ್ ಹೋಗ್ಬೇಡಿ. ಇಷ್ಟೆಲ್ಲ ಹಾಕಿ ಅದನ್ನ ನೀಟಾಗಿ ಅದನ್ನ ಎತ್ತಿ ಕಟ್ಟಿ ಒಂದು ದಾರದಲ್ಲಿ ನೀವು ಕಟ್ಬಿಟ್ಟು ಅಮ್ಮನವ್ರನ್ನ ನೀವೇನ್ ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ, ಬಲಗಡೆ ಸೀರೆ ಸೆರಗಿನ ಒಳಗಡೆ ನೀವು ಆ ಉಡಿ ಅಕ್ಕಿನ ನೀವು ಇಡ್ಲೇಬೇಕು. ಈಗ ನೆಕ್ಸ್ಟು ಗಂಗೆ ಪೂಜೆ. ಗಂಗೆನ ನಾವು ಯಾವ ರೀತಿ ಪೂಜೆ ಮಾಡಬೇಕು, ನಾವು ಯಾವ ರೀತಿ ತಗೊಂಡ್ ಬರ್ಬೇಕು ಅಮ್ಮನವ್ರಿಗೆ ಅಂತ ಅಂತಂದ್ರೆ, ಹೊರಗಡೆ ಒಂದು ಕೊಳ ಇರುತ್ತಲ್ವಾ, ನೀವು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ಆ ಕೊಳಾಯಿಗೆ ಒಂದ್ ಸ್ವಲ್ಪ ಹೂವ ಇಟ್ಟು, ಎರಡು ಬಾಳೆಹಣ್ಣು ಇಟ್ಟು, ಒಂದು ತೆಂಗಿನಕಾಯಿನ ಒಡೆದು ಅಲ್ಲಿಟ್ಟು ಪೂಜೆ ಮಾಡ್ಬಿಟ್ಟು ಅದಕ್ಕೆ ಕೆಲವರು ಅಂತಾರೆ ಕೆಲವು ಹಾಲು ಹಾಕಿ ತುಪ್ಪ ಹಾಕ್ಬೇಕು. ದಯವಿಟ್ಟು ಏನು ಹಾಕಕ್ ಹೋಗ್ಬೇಡಿ. ಗಂಗೆಗೆ ಮಾತ್ರ ಪೂಜೆ ಮಾಡುವಾಗ ನೈವೇದ್ಯ ಆಗಿರ್ಬೋದು, ಹಾಲು, ತುಪ್ಪ, ಮೊಸರು ಈ ರೀತಿ ಎಲ್ಲ ಇಟ್ಟು ಅದು ಬೇರೆ ಪೂಜೆ. ಇದು ಬಂದ್ಬಿಟ್ಟು ಲಕ್ಷ್ಮಿನ ನಾವು ಪ್ರತಿಷ್ಠಾಪನೆ ಮಾಡಿದಾಗ ಗಂಗೆಗೆ ನಾವು ಪೂಜೆ ಮಾಡ್ತೀವಿ. ನಾವು ತುಪ್ಪ, ಹಾಲು ಅದನ್ನೆಲ್ಲ ಹಾಕೋದ್ರಿಂದ ಏನಾಗ್ಬಿಡುತ್ತೆ, ನಾವು ಯಾವಾಗ ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿದಾಗ ಈ ಉತ್ತತ್ತಿ ಆಗಿರ್ಬೋದು ಇಲ್ಲ ಡ್ರೈ ಫ್ರೂಟ್ಸ್ ನಾವು ಹಾಕಿದಾಗ ಅದೇನಾಗುತ್ತೆ, ಫುಲ್ಲು ನೊರೆ ಬಂದ್ಬಿಡುತ್ತೆ. ಹಾಲಿನ ಅಂಶ ಎಲ್ಲಿ ಸೇರುತ್ತೋ ಆವಾಗ ನೀರು ಕೆಟ್ಟೋಗುತ್ತೆ. ಓಕೆನಾ? ಏನು ಹಾಕಕ್ ಹೋಗ್ಬಿಡಿ. ಆ ಗಂಗೆ ಒಳಗಡೆ ಅರ್ಶಿನ, ಕುಂಕುಮ, ಒಂದು ಸ್ವಲ್ಪ ಗೌಗಂದ್ಲ ಹಾಕ್ಬಿಟ್ಟು ಒಂದು ಕೆಂಪು ಹೂವು ಹಾಕಿ ಗಂಗೆಗೆ ಪೂಜೆ ಮಾಡಿ ಹೊಸ್ಲತ್ರ ತಗೊಂಬರ್ಬೇಕು. ಹೊಸ್ಲತ್ರ ನೀವು ತಗೊಂಡ್ ಬಂದು ಹಿಡ್ಕೊಂಡು ನಿಂತ್ಕೊಬೇಕು. ಹಿಡ್ಕೊಂಡು ನಿಂತ್ಕೊಂಡಾಗ ಮುತ್ತೈದೆಯರು ಯಾರಾದ್ರೂ ಆರತಿ ಮಾಡಿ ಒಳಗಡೆ ತಗೊಬೋದು. ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದು ಅಂತಂದ್ರೆ ಹೊಸ್ಲತ್ರನೇ ನೀವು ಗಂಗೆನ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಅಮ್ಮನವ್ರನ್ನ ನೀವು ಒಳಗಡೆ ತಗೊಂಡ್ ಬಂದು ಪ್ರತಿಷ್ಠಾಪನೆ ಮಾಡ್ಬೋದು. ಇಷ್ಟು ಗಂಗೆ ಪೂಜೆ. ಏನಾದ್ರೂ ಮಿಸ್ ಆಗಿದ್ರೆ, ಏನಾದ್ರೂ ತಪ್ಪಾಗಿದ್ರೆ ನಾನು ಹೇಳ್ತಿರೋ ಮಾಹಿತಿಗಳಲ್ಲಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಕೂಡ ನನ್ನ ಪೂಜೆಯಲ್ಲಿ ಅಳವಡಿಸ್ಕೊಂಡು ನಾನು ಕೂಡ ಅದನ್ನ ಪೂಜೆನ ನಾನು ಮಾಡ್ತೀನಿ. ಸೊ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದೆಲ್ಲ ಆಯ್ತು. ಈಗ ಅಮ್ಮನವ್ರನ್ನ ಯಾವ ರೀತಿ ಪ್ರತಿಷ್ಠಾಪನೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ.